ಇನ್ನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ Dharmasthala ಬುರುಡೆ ಷಡ್ಯಂತ್ರದ ಕೇಸ್. ಇವತ್ತು ಚಿನ್ನಯ್ಯನಿಂದ ಸೆಕ್ಷನ್ ಒನ್ ಏಯ್ಟಿ ತ್ರೀ ಅಡಿಯಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಾಗತ್ತೆ. ಬೆಳ್ತಂಗಡಿ ಕೋರ್ಟ್ಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹಾಜರಾದ. ನ್ಯಾಯಾಧೀಶರ ಮುಂದೆ ಚಿನ್ನಯ್ಯನ ಹೇಳಿಕೆ ಇವತ್ತು ಪೂರ್ಣಗೊಳ್ಳಲಿದೆ. ಮೊನ್ನೆ ಅಷ್ಟೇ ನ್ಯಾಯಾಧೀಶರ ಎದುರು ಚಿನ್ನಯ್ಯ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರ ಮುಂದೆನೆ ಕಣ್ಣೀರು ಹಾಕಿದಂತಹ ಚಿನ್ನಯ್ಯ ಇವತ್ತು ಕೂಡ ನ್ಯಾಯಾಧೀಶರ ಎದುರು ಹೇಳಿಕೆಯನ್ನ ದಾಖಲಿಸಲಿದ್ದಾನೆ. ನ್ಯಾಯಾಧೀಶರ ಮುಂದೆ ಇವತ್ತು ಪೂರ್ಣಗೊಳ್ಳಲಿದೆ ಚಿನ್ನಯ್ಯ ಹೇಳಿಕೆ. ಬುರುಡೆ ಚಿನ್ನಯ್ಯನಿಗಾಗಿ ಇಡೀ ದಿನದ ಕೋರ್ಟ್ ಕಲಾಪವನ್ನ ಮೀಸಲಿಡಲಾಗಿದೆ. ಬುರುಡೆ ಷಡ್ಯಂತ್ರದ ಸತ್ಯಾಸತ್ಯತೆ ನ್ಯಾಯಾಧೀಶರ ಮುಂದೆ ಇವತ್ತು ಚಿನ್ನಯ್ಯ ಹೇಳಲಿದ್ದಾನೆ. ತಪ್ಪೊಪ್ಪಿಗೆ ದಾಖಲಿಸಲು ಇಡೀ ದಿನ ಮೀಸಲಿಡಲಾಗಿದೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಇವತ್ತಿಡೀ ದಿನ ಚಿನ್ನಯ್ಯನ ಹೇಳಿಕೆಯನ್ನೇ ದಾಖಲು ಮಾಡಿಕೊಳ್ಳಲಾಗತ್ತೆ. One eighty three section one eighty three ಅಡಿಯಲ್ಲಿ ಚಿನ್ನಯ್ಯ ಬುರುಡೆ ರಹಸ್ಯವನ್ನ ಹೇಳಲಿದ್ದಾನೆ. ನ್ಯಾಯಾಧೀಶರ ಮುಂದೆ ಈಗಾಗಲೇ ಆತನನ್ನ ಹಾಜರುಪಡಿಸಲಾಗಿದೆ. ಸೆಕ್ಷನ್ ಒನ್ ಏಯ್ಟಿ ತ್ರೀ ಅಡಿಯಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ದಾಖಲಾಗತ್ತೆ. ಬೆಳ್ತಂಗಡಿ ಕೋರ್ಟ್ಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹಾಜರಾದ. ನ್ಯಾಯಾಧೀಶರ ಮುಂದೆ ಚಿನ್ನಯ್ಯನ ಹೇಳಿಕೆ ಇವತ್ತು ಪೂರ್ಣಗೊಳ್ಳಲಿದೆ. ಮೊನ್ನೆ ಅಷ್ಟೇ ನ್ಯಾಯಾಧೀಶರ ಎದುರು ಚಿನ್ನಯ್ಯ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರ ಮುಂದೆನೆ ಕಣ್ಣೀರು ಹಾಕಿದಂತಹ ಚಿನ್ನಯ್ಯ ಇವತ್ತು ಕೂಡ ನ್ಯಾಯಾಧೀಶರ ಎದುರು ಹೇಳಿಕೆಯನ್ನ ದಾಖಲಿಸಲಿದ್ದಾನೆ. ನ್ಯಾಯಾಧೀಶರ ಮುಂದೆ ಇವತ್ತು ಪೂರ್ಣಗೊಳ್ಳಲಿದೆ ಚಿನ್ನಯ್ಯ ಹೇಳಿಕೆ. ಬುರುಡೆ ಚಿನ್ನಯ್ಯನಿಗಾಗಿ ಇಡೀ ದಿನದ ಕೋರ್ಟ್ ಕಲಾಪವನ್ನ ಮೀಸಲಿಡಲಾಗಿದೆ. ಬುರುಡೆ ಷಡ್ಯಂತ್ರದ ಸತ್ಯಾಸತ್ಯತೆ ನ್ಯಾಯಾಧೀಶರ ಮುಂದೆ ಇವತ್ತು ಚಿನ್ನಯ್ಯ ಹೇಳಲಿದ್ದಾನೆ. ತಪ್ಪೊಪ್ಪಿಗೆ ದಾಖಲಿಸಲು ಇಡೀ ದಿನ ಮೀಸಲಿಡಲಾಗಿದೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಇವತ್ತಿಡೀ ದಿನ ಚಿನ್ನಯ್ಯನ ಹೇಳಿಕೆಯನ್ನೇ ದಾಖಲು ಮಾಡಿಕೊಳ್ಳಲಾಗತ್ತೆ. One eighty three section one eighty three ಅಡಿಯಲ್ಲಿ ಚಿನ್ನಯ್ಯ ಬುರುಡೆ ರಹಸ್ಯವನ್ನ ಹೇಳಲಿದ್ದಾನೆ. ನ್ಯಾಯಾಧೀಶರ ಮುಂದೆ ಈಗಾಗಲೇ ಆತನನ್ನ ಹಾಜರುಪಡಿಸಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.